ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ನಾವು 2006, 2007ನೇ ಇದರಿಂದ ನಾವು ಪ್ರೀಪೇಡಲ್ಲಿ ಜೀವನ ಮಾಡ್ಕೊಂಡ್ ಬರ್ತಾರೆ. ಅದು ಹಂಗಾಗಿ ಪ್ರೀಪೇಡಲ್ಲಿ ಈವರೆಗೂ ಕಲೆಕ್ಟ್ ಆಗ್ತಾ ಇರೋ ದುಡ್ಡಲ್ಲಿ ಡ್ರೈವರ್ಗಳಿಗೆ ಮಾಡಬೇಕು ಅಂತ ಇದ್ದಿದ್ರಲ್ಲಿ ಒಂದ್ ದಿವಸ ಒಂದು ಯೂನಿಫಾರ್ಮ್ ಕೊಡಲಿಲ್ಲ, ಒಂದ್ ದಿವಸ ಮೆಡಿಕಲ್ ಚೆಕಪ್ ಮಾಡಲಿಲ್ಲ, ಒಂದು I test ಮಾಡಲಿಲ್ಲ, ಏನಂದ್ರೆ ಏನು ಮಾಡಲಿಲ್ಲ. ಒಂದು DL ಎಲ್ಲ ಮಾಡಿಸ್ಕೊಡ್ತಾ ಇದ್ದಾರೆ ಅದರಲ್ಲೇನೆ. ಯಾವ ದಿವಸ DL normal ಆಗಿದೆ ಅಂದ್ಬಿಟ್ಟು DL ಬೇಕು ಮೂವ್ ಮಾಡ್ತಾರೆ.
ನಾಗರಾಜ್ ಅಂತ, ಮೈಸೂರು ಜಿಲ್ಲಾ ಅಧ್ಯಕ್ಷ, ಜೈ ಕನ್ನಡಾಂಬೆ ಮಹಾ ಸೇನೆ ಸಂಘಟನೆಯಿಂದ ಬಂದಿದ್ದೀನಿ. ಆಟೋ ಚಾಲಕರ ಜೊತೆಗಿದ್ದೀನಿ. ಜೊತೆಗೆ ಏನು ಅಂತಂದ್ರೆ, ಗ್ರಾಮಾಂತರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಕ್ರೈಮ್ಸ್ ನಡೀತಾ ಇದೆ ಸರ್ ಆಟೋ ಚಾಲಕರ ಮೇಲೆ. ಉದಾಹರಣೆಗೆ ಈಗ ಮೊನ್ನೆ ಆದಂತಹ ಒಂದು ನರಸೀಪುರದಲ್ಲಿ ಆ ಪಕ್ಕದಲ್ಲೇ ಒಂದು ಇರುವಂತ 1 ಕಿಲೋಮೀಟರ್ ಅಂತರದಲ್ಲಿರುವಂತ ಒಂದು ಗ್ರಾಮ, ಆ ಗ್ರಾಮಕ್ಕೆ ಕರ್ಕೊಂಡು ಹೋಗ್ತಾರೆ ನೈಟು ಆಟೋ ಚಾಲಕನ ಒಂದು ಆಟೋ ಬಾಡಿಗೆಗೋಸ್ಕರ. ಆ ಆಟೋ ಬಾಡಿಗೆ ಹೋದಾಗ ಆ ವ್ಯಕ್ತಿ ಈ ತರ ಮೊಬೈಲ್ ಕಿತ್ಕೊಂಡು ಹಲ್ಲೆ ಮಾಡಿ ಅದು ದೊಡ್ಡ ಇಶ್ಯೂ ಕೂಡ ಆಗಿತ್ತು. ನಾನು ಮಾಧ್ಯಮದಲ್ಲಿರೋದ್ರಿಂದ ಅದು ಕೂಡ ನಾನು ಸುದ್ದಿ ಕೂಡ ಮಾಡಿದ್ದೆ. ಹಾಗೆ ದಯವಿಟ್ಟು ಗ್ರಾಮಾಂತರದ ಬಗ್ಗೆ ಬಹಳ ಒಂದು ಸ್ವಲ್ಪ ಕೇರ್ ತಗೊಬೇಕು DC ಅವರು. ಮತ್ತೆ ಕೆಲವೊಂದು ಆಟೋ ಚಾಲಕರ ಏನೆಲ್ಲ ಇವತ್ತು ಎಲ್ಲ ರಾಜ್ಯದ ಆಟೋ ಚಾಲಕರ ಜೊತೆಗೆ ಇವತ್ತು ನಮ್ಮ ಮೈಸೂರಿನ ಆಟೋ ಚಾಲಕರ ಬಗ್ಗೆ ಬಹಳ ಹೆಮ್ಮೆ ಇರುವಂತದ್ದು ರಾಜ್ಯದಲ್ಲಿ. ಹಾಗಾಗಿ ಪೊಲೀಸ್ ಇಲಾಖೆ ಸ್ಪಂದಿಸ್ತಾ ಇದೆ. ಬಟ್ ಎಲ್ಲೋ ಕೆಲವರು ಸ್ವಲ್ಪ ದಬ್ಬಾಳಿಕೆಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಆಟೋ ಚಾಲಕರ ಒಂದು ಮನವಿ ಮೇರೆಗೆ ಮಾಡ್ತಾ ಇರೋದು ಅಂತ ಕಾಣುತ್ತೆ. ಹಾಗಾಗಿ ದಯವಿಟ್ಟು ಈ ಒಂದು ಕೆಲವೊಂದು ಕ್ರೈಮ್ಗಳು ಆಗ್ತಾ ಇದೆ. ಆಮೇಲೆ ಆಟೋದಲ್ಲಿ ಏನೆಲ್ಲ ಸಾಗಿಸ್ತಾ ಇದ್ದಾರೆ ಅಂತ ಕೂಡ ಬಹಳ ವಿಶೇಷವಾಗಿ ನೋಡುವಂತ ಕೆಲಸಗಳಾಗ್ಬೇಕು ಸರ್ ಪೊಲೀಸ್ ಇಲಾಖೆ ಮತ್ತೆ ಟ್ರಾಫಿಕ್ನವರು. ಈಗ ಗೋಮಾಂಸಗಳು ಸಾಗಿಸ್ತಾ ಇದ್ದಾರೆ, ಅದು ಕೂಡ ನಾನು ಸುದ್ದಿ ಕೂಡ ಮಾಡಿದ್ದೆ. ನಾನು ಮಾಧ್ಯಮದಲ್ಲೂ ಕೂಡ ಇದ್ದೀನಿ, ಒಂದು ಸಂಘಟನೆಯಲ್ಲಿ ಕೂಡ ಒಂದು ಜವಾಬ್ದಾರಿ ಕೂಡ ತಗೊಂಡಿದ್ದೀನಿ. ದಯವಿಟ್ಟು ಏನೆಲ್ಲ ಇವತ್ತು ಆಗ್ತಿರುವಂತ ಒಂದು ಬಾಂಬ್ ಬ್ಲಾಸ್ಟಿಂಗ್ ಏನು ಡೆಲ್ಲಿಲಿ ಆಯ್ತು, ಹಾಗಾಗಿ ಆ ವಿಚಾರವಾಗಿ ಕೂಡ ಒಂದಷ್ಟು ಭದ್ರತೆಗೋಸ್ಕರ ನೀವು ಅದನ್ನ ಚೆಕ್ ಮಾಡ್ಬೇಕಾಗಿ ಅಂತ ನಾವು ಮನವಿ ಮಾಡ್ತೀವಿ ನಮ್ಮ ಸಂಘಟನೆಯಿಂದ.
ಹಲೋ, ಇಲ್ಲ.